ನಿಮ್ಮ ಮಾಧ್ಯಮದವರ ಸಹಕಾರದಿಂದನೇ ಬಹುತೇಕ ನಮ್ಮ ಹೋರಾಟ ಇವತ್ತು ರಾಜ್ಯ ಸರ್ಕಾರಕ್ಕೆ, ಈ ನಾಡಿನ ಎಲ್ಲ ಸಮುದಾಯಕ್ಕೆ ಪಂಚಮಸಾಲಿಗಳ ಮೀಸಲಾತಿ ಅನಿವಾರ್ಯತೆ ಎಷ್ಟಿದೆ ಅನ್ನೋಂಥದ್ದು ಅದು ಹೆಚ್ಚು ಗೊತ್ತಾಗಿರ್ತಕ್ಕಂಥದ್ದು ಬಹುತೇಕ ನಮ್ಮ ಪತ್ರಿಕಾ ರಂಗ ಅಂತ ಹೇಳಿ ಇಚ್ಛೆ ಪಡ್ತೀನಿ. ಈ ಸುದೀರ್ಘವಾಗಿರ್ತಕ್ಕಂಥ ಹೋರಾಟದ ಇತಿಹಾಸದಲ್ಲಿ ಪಂಚಮಸಾಲಿಗಳು ಎಂದೂ ಸಹ ನಾವು ಮೈ ಕೊಡ್ಕೊಂಡು ಇದ್ದಿದ್ದಿಲ್ಲ. ಫಸ್ಟ್ ಟೈಮ್ ನಮ್ಮ ಸಮುದಾಯದ ಸಾಮಾಜಿಕ ನ್ಯಾಯಕ್ಕೋಸ್ಕರವಾಗಿ ಹೋರಾಟ ಮಾಡಿದಂಥ ಸಂದರ್ಭದಲ್ಲಿ ಇಂದಿನ ಸರ್ಕಾರ ಬಸವರಾಜ ಬೊಮ್ಮಾಯಿಯವರು ನಮ್ಮ ಹೋರಾಟಕ್ಕೆ ಕೊನೆಯ ಗಳಿಗೆಯಲ್ಲಿ ನಮಗೆ ಹೊಸ ಪ್ರವರ್ಗವನ್ನು ಸೃಷ್ಟಿ ಮಾಡಿದರು. ಎಲ್ಲ ಲಿಂಗಾಯತ ಉಪ ಸಮುದಾಯಗಳಿಗೂ ಅನುಕೂಲ ಆಗೋ ರೀತಿಯಲ್ಲಿ ಟೂ ಡಿ ಅನ್ನುವಂಥ ಹೊಸ ಪ್ರವರ್ಗವನ್ನು ಸೃಷ್ಟಿ ಮಾಡಿದರು. ಆ ಸಂದರ್ಭದಲ್ಲಿ ನಾವು ಅದನ್ನು ಸ್ವಾಗತ ಮಾಡಿದ್ವಿ, ಇಷ್ಟು ಹೋರಾಟಕ್ಕೆ ಇಷ್ಟಾರ ಸಿಗ್ತಿಲ್ಲ ಅಂತೇಳಿ. ಆದರೆ ಗೆಜೆಟ್ ನೋಟಿಫಿಕೇಶನ್ ಆಗಿ ಕೆಲವೇ ನಿಮಿಷಗಳಲ್ಲಿ ನೀತಿ ಸಮಿತಿ ಬಂದ ಕಾರಣಕ್ಕೆ ಅದು ಅನುಷ್ಠಾನಕ್ಕೆ ಬರಲಿಲ್ಲ. ಇವತ್ತಿನ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಮ್ಮ ಹಕ್ಕನ್ನು ಮಂಡಿಸಬೇಕು, ಸರ್ಕಾರ ಯಾವುದೇ ಬದಲಾವಣೆ ಆಗಿರಲಿ ಮೀಸಲಾತಿ ಸಿಗೋವರೆಗೂ ಹೋರಾಟ ಅಂತೇಳಿ ಏನು ಕೂಡಲ ಸಂಗಮದಿಂದ ಪ್ರಮಾಣ ಮಾಡಿದ್ವಿ. ಈ ಸರ್ಕಾರಕ್ಕೂ ನಮ್ಮ ಹಕ್ಕನ್ನು ಮಂಡಿಸ್ಬೇಕಂತೇಳಿ ಮುಖ್ಯಮಂತ್ರಿಗಳು ಅಧಿಕಾರ ಸ್ವೀಕಾರ ಮಾಡಿದ ತಕ್ಷಣವೇ ಎ ಬಿ ಪಾಟೀಲ್ ಅಧ್ಯಕ್ಷತೆಯಲ್ಲಿ ಈ ನಮ್ಮ ವಿಜಯನಾಥ ಕಾಶಪ್ಪನವರು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ವಿನಯ್ ಕುಲಕರ್ಣಿ ಎಲ್ಲರೂ ಕೂಡ್ಕೊಂಡು ಹೋಗಿ ಮನವಿ ಮಾಡ್ಕೊಂಡು, ನಿಮ್ಮ ಸರ್ಕಾರ ರಚನೆಯಲ್ಲಿ ಈ ಸಮಾಜದ ಆಶೀರ್ವಾದ ಇದೆ, ನಿಮ್ಮ ಅವಧಿಯಲ್ಲಿ ನ್ಯಾಯ ಕೊಡಬೇಕು ಅಂದಾಗ ಸಿ ಎಂ ಅವರು ಒಂದು ತಿಂಗಳು ಬಿಟ್ಟು ಮೀಟಿಂಗ್ ಕರಿತೀನಿ ಸ್ವಾಮೀಜಿ ಅಂದರು. ಒಂದು ತಿಂಗಳವರೆಗೆ ಕಾಯ್ದೆ ಮೀಟಿಂಗ್ ಕರಲಿಲ್ಲ. ಹಾಗಾಗಿ ನಾವು ಹೋರಾಟ ಶುರು ಮಾಡಿಬಿಟ್ವಿ. ಇಡೀ ರಾಜ್ಯದ ಹನ್ನೆರಡು ಜಿಲ್ಲೆಗಳಲ್ಲಿ ಒಂಬತ್ತು ತಿಂಗಳ ಕಾಲ ಇಷ್ಟಲಿಂಗ ಪೂಜೆಯೊಂದಿಗೆ ಹೋರಾಟ ಮಾಡಿದ್ವಿ. ಅಂದರೆ ಆರಂಭದಲ್ಲಿ ಸಾತ್ವಿಕ ಹೋರಾಟ ಮಾಡೋಣ, ಹೋರಾಟ ಮಾಡಬೇಡ ಅಂತೇಳಿ ಸಿಕ್ಕಿಲ್ಲ. ಕೊನೆಯ ಗಳಿಗೆಯಲ್ಲಿ ನಮ್ಮ ಸಮುದಾಯದ ಎಲ್ಲ ಶಾಸಕರು ಇದೇ ವಿಧಾನಸಭಾ ಅಧಿವೇಶನದಲ್ಲಿ ಮಾನ್ಯ ಮುಖ್ಯಮಂತ್ರಿ ಒತ್ತಡ ಹಾಕಿದ್ರು, ಒಂದು ಸಭೆ ಕರೀರಿ ಅಂತೇಳಿ. ಸಭೆ ಕರೆದಾಗ ಮುಖ್ಯಮಂತ್ರಿ ಒಂದು ವಾರದಲ್ಲಿ ಮತ್ತೊಂದು ಸಭೆ ಕರಿತೀನಿ, ಯಾವ ಕಾರಣಕ್ಕೂ ನೀವು ಹೋರಾಟ ಮಾಡಬೇಡ್ರಿ ಅಂತ ಮನವಿ ಮಾಡಿಕೊಂಡ್ರು. ನಿಮ್ಮ ಮಾಧ್ಯಮದ ಸಮಕ್ಷಮದಲ್ಲಿ ಚೆನ್ನಮ್ಮ ಸರ್ಕಲ್ ಹೋರಾಟ ಮಾಡೋಕ್ಕೆ ಹೋಗಲಿಲ್ಲ. ಒಂದು ವಾರ ಆಗಲಿ ಮೂರು ತಿಂಗಳಾದ ಯಾವುದೇ ಸಭೆ ಕರೀಲಿಲ್ಲ. ಅದಕ್ಕೆ ನಾವೇನು ಮಾಡಿದ್ವಿ, ಶಾಸಕರುಗಳೆಲ್ಲ ಮಾತಾಡಲಿ. ಹಿಂದಿನ ಸರ್ಕಾರದಲ್ಲಿ ಶಾಸಕರುಗಳು ನಮ್ಮ ಹತ್ರ ಬರ್ತಾಯಿದ್ರು, ಮುಖ್ಯಮಂತ್ರಿಗಳನ್ನು ಶಾಸಕ ಕರ್ಕೊಂಬಂದು ಮಾತಾಡ್ತಿದ್ರು. ನಾನೇ ಶಾಸಕರ ಮನೆಗೆ ಹೋಗಿ ಮಾತಾಡ್ರಪ್ಪ ಅಧಿವೇಶನದಲ್ಲಿ ಅಂತಂದ್ರು, ಯಾರೂ ಮಾತಾಡಲಿಲ್ಲ. ಹೀಗಾಗಿ ಶಾಸಕರು ಮಾತಾಡಲಿಲ್ಲ. ನಮ್ಮ ಹೋರಾಟಕ್ಕೂ ಸರ್ಕಾರ ಸ್ಪಂದನೆ ಸಿಗದೇ ಇದ್ದಾಗ ಅನಿವಾರ್ಯವಾಗಿ ವಕೀಲರ ಮೂಲಕ ಪ್ರಯತ್ನ ಮಾಡ್ಕೊ ಪಾಡೋಣ ತಿಳ್ಕೊಂಡು ಇದೇ ಬೆಳಗಾವಿಯಲ್ಲಿ ರಾಜ್ಯ ಮಟ್ಟದ ವಕೀಲರ ಸಮಾವೇಶ ಮಾಡಿ ಸರ್ಕಾರಕ್ಕೆ ಒತ್ತಡ ಹಾಕಿದಾಗ ಮುಖ್ಯಮಂತ್ರಿ ನಮ್ಮನ್ನು ಮಾತುಕತೆ ಕರೆದಾಗ ಮುಖ್ಯಮಂತ್ರಿಗಳ ಮಾತುಕತೆಯಲ್ಲಿ ಸುಮಾರು ಸುದೀರ್ಘ ಎರಡು ತಾಸಿನ ಮಾತುಕತೆ, ಮಾತುಕತೆಯೊಳಗೆ ಟು ಎ ಮೀಸಲಾತಿ ಬಗ್ಗೆ ಇಷ್ಟು ದಿನದೊಳಗೆ ಮಾಡಿಕೊಡ್ತೀವಿ ಅಂತ ಭರವಸೆ ಕೊಡ್ರಿ ಅಂದ್ರೂ ಭರವಸೆ ಕೊಡಲಿಲ್ಲ. ಹಿಂದಿನ ಸರ್ಕಾರ ಟು ಡಿ ಮೀಸಲಾತಿಯನ್ನು ಅನುಷ್ಠಾನ ಕೊಡ್ರಿ ಅಂದರೂ ಅದನ್ನು ಸಹ ಭರವಸೆ ಕೊಡಲಿಲ್ಲ. ಕೊನೆ ಪಕ್ಷ ಸೆಂಟ್ರಲ್ ಒ ಬಿ ಸಿಗೆ ಯಾವುದೇ ಕಾನೂನು ಅಡೆತಡೆ ಇಲ್ಲದೇ ಕೇಂದ್ರ ಒ ಬಿ ಸಿ ಮೀಸಲಾತಿಗೆ ಎಲ್ಲ ಲಿಂಗಾಯತ ಒಳಪಂಗಡಗಳಲ್ಲಿ ಶಿಫಾರಸ್ ಮಾಡ್ರಿ ಅಂತಂದ್ರು, ಅದಕ್ಕೂ ಸಮಯ ನಿಗದಿ ಮಾಡಲಿಲ್ಲ. ಹೀಗಾಗಿ ನಮಗೆಲ್ಲ ಮನಸ್ಸಿಗೆ ಬೇಜಾರಾಯಿತು.
ಇನ್ನು ನಾವು ಹೋರಾಟವನ್ನು ಉಗ್ರ ಮಾಡಲೇಬೇಕು. ಹೆಂಗೋ ಬೆಳಗಾವಿ ಅಧಿವೇಶನ ಶುರುವಾಗುತ್ತೆ. ಅಧಿವೇಶನದಲ್ಲಿ ಎಲ್ಲ ಪಂಚ ಲಕ್ಷಾಂತರ ಪಂಚಮಸಾಲಿಗಳು ಸುಮಾರು ಹತ್ತು ಸಾವಿರಕ್ಕಿಂತ ಹೆಚ್ಚು ವಕೀಲರ ಮುಂದಾಳತ್ವದಲ್ಲಿ ಐದು ಸಾವಿರಕ್ಕಿಂತ ಹೆಚ್ಚು ರೈತರ ಟ್ರ್ಯಾಕ್ಟರ್ ರ್ಯಾಲಿ ಮೂಲಕವಾಗಿ ನಮ್ಮ ಹಕ್ಕನ್ನು ನಾವು ಕೇಳೋಣ. ಸರ್ಕಾರ ಮಾಡಿರ್ತಕ್ಕಂಥ ನಿರ್ಲಕ್ಷ್ಯ, ಸರ್ಕಾರ ಮಾಡಿರ್ತಕ್ಕಂಥ ಅಸಡ್ಡೆ ಇದೆಲ್ಲವನ್ನು ಹೊಂದ್ಕೊಂಡು ನಮ್ಮ ಹಕ್ಕನ್ನು ಕೇಳೋ ದೃಷ್ಟಿಗೆ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಮಾಡೋಣ ಅಂತ ತಿಳ್ಕೊಂಡು ಡಿಸೆಂಬರ್ ಹತ್ತನೇ ತಾರೀಕು ಮಂಗಳವಾರ ದಿವಸ ಬೆಳಗ್ಗೆ ಹತ್ತು ಗಂಟೆಗೆ ನಾವು ಇಡೀ ರಾಜ್ಯಾದ್ಯಂತ ಪಂಚಮಸಾಲಿಗಳು, ಮಲೆಗೌಡರು, ದೀಕ್ಷಾ ಲಿಂಗಾಯತರು, ಗೌಡ ಲಿಂಗಾಯತರು ಎಲ್ಲರೂ ಕೂಡಿಕೊಂಡು ಸುವರ್ಣ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕೋದ್ರ ಮೂಲಕವಾಗಿ ನಮ್ಮ ಹಕ್ಕನ್ನೇ ಕೇಳುವಂತಹ ನಮ್ಮ ಹೋರಾಟದ ಕಿಚ್ಚನ್ನು ಹೆಚ್ಚು ಮಾಡಿ ಸರ್ಕಾರಕ್ಕೆ ನಮ್ಮ ಹಕ್ಕನ್ನು ಮಂಡಿಸುವಂಥ ಹೋರಾಟಕ್ಕೆ ಈಗಾಗಲೇ ರಾಜ್ಯಾದ್ಯಂತ ಕರೆ ಕೊಡಲಾಗಿದೆ. ರಾಜ್ಯಾದ್ಯಂತ ಜನ ಜನರ ಸ್ವಯಂ ಸ್ಫೂರ್ತಿಯಿಂದ ಈ ಹೋರಾಟಕ್ಕೆ ಇವತ್ತು ಬರಲಿಕ್ಕೆ ಸನ್ನದ್ಧರಾಗಿದ್ದಾರೆ. ಇದರ ನಡುವೆ ಸರ್ಕಾರ ನಮ್ಮ ಸಮಾಜ ಜೊತೆಯಲ್ಲಿ ಮುಕ್ತವಾಗಿರ್ತಕ್ಕಂಥ ಹೋರಾಟಕ್ಕೆ ಮುಕ್ತವಾಗಿರ್ತಕ್ಕಂಥ ಅವಕಾಶ ಮಾಡಿಕೊಡ್ಬೇಕು ಅಂತ ಈ ಹೋರಾಟವನ್ನು ಈಗ ಮಾಡ್ತಾ ಇಲ್ಲ. ಯಾವಾಗ ಸುವರ್ಣ ವಿಧಾನಸೌಧ ಸ್ಥಾಪನೆ ಆಯಿತು ಅವಾಗಿಂದ ಹೋರಾಟ ಮಾಡ್ತಾ ಬಂದ್ವಿ. ಎರಡು ಸಾವಿರದ ಹನ್ನೆರಡನೇ ಇಸ್ವಿ ಡಿಸೆಂಬರ್ ಏಳನೇ ತಾರೀಕು ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿ ಇದ್ದಾಗೂ ನಾವು ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಿದ್ವಿ. ಅವಾಗ ಸಚಿವರು ಸಿ ಸಿ ಪಾಟೀಲ್ ಇದ್ರು, ಈರಾಣಿ ಅವರಿದ್ರು, ಈರಣ್ಣ ಕಡಾಡಿ ಅವರು ಮುಂದಾಳತ್ವ ವಹಿಸ್ಕೊಂಡಿದ್ರು. ಆ ಸಂದರ್ಭ ಎ ಬಿ ಪಾಟೀಲ್ ಇದ್ರು. ಅದಾದ ನಂತರ ಯಡಿಯೂರಪ್ಪರು ಮುಖ್ಯಮಂತ್ರಿ ಇದ್ದಾಗೂ ಸಹ ಸುವರ್ಣ ವಿಧಾನಸೌಧ ಮುಂಭಾಗದಲ್ಲಿ ರಾಜ್ಯ ಮಟ್ಟದ ಉಪವಾಸ ಸತ್ಯಾಗ್ರಹ ಕೈಗೊಂಡಿರ್ತಕ್ಕಂಥದ್ದು ನಿಮ್ಮ ಎದುರು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅದಾದ ನಂತರ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಇದ್ದಾಗೂ ಸುಮಾರು ಇಪ್ಪತ್ತು ಲಕ್ಷ ಮಂದಿ ಕೂಡಿ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವಂಥ ಹೋರಾಟ ಮಾಡಿದ್ದು ತಮ್ಮ ಎದುರಿಗೆ ತರಲಿಕ್ಕೆ ಇಚ್ಛೆ ಪಡ್ತೀನಿ. ಅದೇ ಪ್ರಕಾರವಾಗಿ ಸಿದ್ದರಾಮಯ್ಯನವ್ರ ಸರ್ಕಾರ ಎಲ್ಲೇ ಒಂದು ಕಡೆ ಈ ಸಮಾಜದ ಮೀಸಲಾತಿ ಹೋರಾಟಕ್ಕೆ ಸ್ಪಂದನೆ ಮಾಡ್ತಾ ಇಲ್ಲ, ಕರೆದು ಮಾತಾಡ್ತಾ ಇಲ್ಲ. ಹಿಂದಿನ ಸರ್ಕಾರದಲ್ಲಿ ಯಾವ ರೀತಿ ನಿರಂತರ ಮೀಟಿಂಗ್ ಮಾಡ್ತಾಯಿದ್ರು, ಚರ್ಚೆ ಮಾಡ್ತಾಯಿದ್ರು, ಆ ಸ್ಪಂದನೆ ಸಿಗ್ತಿರೋ ಕಾರಣಕ್ಕೆ ಅನಿವಾರ್ಯವಾಗಿರ್ತಕ್ಕಂಥ ವಿಧಾನಸೌಧ ಮುತ್ತಿಗೆ ಹೋರಾಟವನ್ನು ಮಾಡಲಿಕ್ಕೆ ಈಗಾಗಲೇ ನಾವೆಲ್ಲ ತಯಾರು ಮಾಡಿಕೊಳ್ಳಲಾಗಿದೆ. ಲಕ್ಷಾಂತರ ಸಂಖ್ಯೆಯಲ್ಲಿ ಪಂಚಮಸಾಲಿ ಈಗಾಗಲೇ ಬರಲಿಕ್ಕೆ ತಯಾರಾಗಿದ್ದಾರೆ. ಐದು ಸಾವಿರಕ್ಕಿಂತ ಹೆಚ್ಚು ಟ್ರ್ಯಾಕ್ಟ್ರು ಮೂಲಕ ರೈತರು ಬರಲಿಕ್ಕೆ ತಯಾರಾಗಿದ್ದಾರೆ. ನಮ್ಮ ವಕೀಲರು ಪರಿಷತ್ ಅವರು ಸುಮಾರು ಐದು ಸಾವಿರಕ್ಕಿಂತ ಹೆಚ್ಚು ವಕೀಲರು ಅದರ ಮುಂದಾಳತ್ವ ವಹಿಸಿಕೊಳ್ಳಿಕ್ಕೆ ಬರಲಿದ್ದಾರೆ. ಆ ಕಾರಣಕ್ಕೋಸ್ಕರವಾಗಿ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಏನು ಈ ಮೂಲಕ ನಾನು ಆಗ್ರಹ ಮಾಡ್ತೀನಿ ಅಂದರೆ, ಹಿಂದಿನ ಸರ್ಕಾರದವರು, ಅದು ಜಗದೀಶ್ ಶೆಟ್ಟರ್ ಸರ್ಕಾರ ಇರ್ಬೋದು, ಬೊಮ್ಮಾಯಿ ಸರ್ಕಾರ ಇರ್ಬೋದು, ಯಡಿಯೂರಪ್ಪ ಸರ್ಕಾರ ಇರ್ಬೋದು, ಅಂತ ಎಲ್ಲ ಸಂದರ್ಭದಲ್ಲಿ ನಾವು ಹೋರಾಟ ಮಾಡಿದಾಗ ನಮ್ಮ ಹೋರಾಟಕ್ಕೆ ಅವರು ಬೆಂಬಲ ಕೊಡ್ತಾಯಿದ್ರು, ಹೋರಾಟಕ್ಕೆ ಸಹಕಾರ ಕೊಡ್ತಾಯಿದ್ರು. ಎಲ್ಲಿ ಸಹ ಯಾವ ಕಾರ್ಯಕರ್ತನ ಮೇಲೆ ಕೇಸ್ ಹಾಕುವಂತಹ ಮಾಡಿಲ್ಲ. ಮುಖ್ಯಮಂತ್ರಿ ಆದಮೇಲೆ ಒಂಬತ್ತು ತಿಂಗಳು ರಾಷ್ಟ್ರೀಯ ಹೆದ್ದಾರಿಗಳು ಬಂದ್ ಮಾಡಿ ಹೋರಾಟ ಮಾಡಿದ್ರು ಸಹ ಎಲ್ಲಿ ನಮ್ಮ ಮೇಲೆ ಅರೆಸ್ಟ್ಮೆಂಟ್ ಮಾಡಿಲ್ಲ. ಆದರೆ ಸುವರ್ಣ ವಿಧಾನಸೌಧಕ್ಕೆ ಎಲ್ಲ ಲಿಂಗಾಯತ ಪಂಚಮಸಾಲಿಗಳು ಈ ರೀತಿಯ ವಿಧಾನಸೌಧ ಮುತ್ತಿಗೆ ಹಾಕಿ ತಮ್ಮ ಹಕ್ಕನ್ನು ಕೇಳುವಂಥ ಹೋರಾಟಕ್ಕೆ ಕಳೆದ ಒಂದು ವಾರದಿಂದ ನಮ್ಮ ಸಮುದಾಯದ ಪದಾಧಿಕಾರಿಗಳಿಗೆ, ನಮ್ಮ ಸಮುದಾಯದ ನಾಯಕರುಗಳಿಗೆ ಒತ್ತಡ ಹಾಕುವಂತಹ, ನಿಮ್ಮ ಟ್ರ್ಯಾಕ್ಟರ್ಗಳನ್ನು ನಿಲ್ಲಿಸ್ತೀವಿ, ನಾವು ಟಿಪ್ಪರ್ ಹಚ್ತೀವಿ, ಮರಳಿನ ಗಾಡಿ ಮೂಲಕ ನಿಲ್ಲಿಸ್ತೀವಿ, ಈ ರೀತಿಯಾಗಿ ಮೇಲಿನ ಮೇಲೆ ಪೊಲೀಸ್ ಇಲಾಖೆ ಮೂಲಕ ಬೆದರಿಕೆ ಹಾಕುವಂಥದ್ದು, ತಡೆ ಮಾಡೋ ಪ್ರಯತ್ನವನ್ನು ಯಾವ ಕಾರಣಕ್ಕೂ ಮಾಡಬಾರ್ದು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಲಿಕ್ಕೆ ಇಚ್ಛೆಪಡ್ತೀನಿ. ನೀವು ಆ ರೀತಿಯಾಗಿರ್ತಕ್ಕಂಥ ಪ್ರಯತ್ನ ಮಾಡಿದ್ದೇ ಆದರೆ ಖಂಡಿತವಾಗಿ ನಿಮ್ಮ ಪಕ್ಷಕ್ಕೆ ಕೆಟ್ಟ ಹೆಸರು ಬರೋಕ್ಕೆ ಸಾಧ್ಯ ಇದೆ, ಸರ್ಕಾರ ಕೆಟ್ಟ ಹೆಸರು ಬರೋಕ್ಕೆ ಸಾಧ್ಯ ಇದೆ. ಪ್ರಜಾಪ್ರಭುತ್ವದಲ್ಲಿ ಮೀಸಲಾತಿ ಹೋರಾಟ ಮಾಡುವಂಥಕ್ಕೆ ಎಲ್ಲರೂ ಮುಕ್ತ ಅವಕಾಶ ಇದೆ, ಪ್ರತಿಭಟನೆ ಮಾಡುವಂಥ ಅಧಿಕಾರ ಎಲ್ಲರಿಗಿದೆ. ನಾವು ಇದುವರೆಗೂ ನಾಲ್ಕು ವರ್ಷಗಳ ಹೋರಾಟದಲ್ಲಿ ಒಂದು ಕ್ಷಣನೂ ಸಹ ಎಲ್ಲಿ ಸಹ ಹಿಂಸಾತ್ಮಕ ಚಟುವಟಿಕೆ ಅವಕಾಶ ಕೊಟ್ಟಿಲ್ಲ. ಶಾಂತ ರೀತಿಯಿಂದ ಪ್ರತಿಭಟನೆ ಮಾಡಿದ್ವಿ. ಬೆಂಗಳೂರಲ್ಲಿ ಹತ್ತು ಲಕ್ಷ ಮಂದಿ ಉತ್ತರ ಕರ್ನಾಟಕದಿಂದ ಬೆಂಗಳೂರು ಹೋಗೋವರೆಗೂ ಜೀರೋ ಟ್ರಾಫಿಕಲ್ಲಿ ನಮಗೆ ಬೆಂಬಲ ಕೊಟ್ಟರು. ಅಲ್ಲಿ ಯಾವುದೇ ಕಾರಣಕ್ಕೂ ಸಹ ಒಂದು ತೊಂದರೆ ಆಗದ್ರೆ ವಾಪಸ್ ಜನ ಬರುವ ಹಾಗೆ ಶಾಂತಿಯುತ ಹೋರಾಟ ಮಾಡಿವಿ. ಇಲ್ಲೇ ಬೆಳಗಾವಿಲಿ ಇಪ್ಪತ್ತು ಲಕ್ಷ ಮಂದಿ ಕೂಡಿದ ಇಡೀ ಇಡೀ ಪೊಲೀಸ್ ಇಲಾಖೆಗೆ ಆಶ್ಚರ್ಯ ಆಗಿತ್ತು, ಎಲ್ಲಿ ಏನು ಶ್ರೀಗಳು ವಿಧಾನಸಭೆ ಮುತ್ತಿಗೆ ಕರೆ ಕೊಡ್ತಾರೆ ಅಂತ. ಆದರೆ ಎಂದೂ ಸಹ ನಾವು ಹಿಂಸಾತ್ಮಕವಾದಂಥ ಪ್ರಚೋದನೆಗೆ ಅವಕಾಶ ಕೊಡಲಿಲ್ಲ. ನಮ್ಮ ಹೋರಾಟ ಶಾಂತಿಯಿಂದ ನಡ್ಕೊಂತ ಹೋರಾಟ. ಹಾಗಾಗಿ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ಮೂಲಕವಾಗಿ ಆಗ್ರಹ ಮಾಡಿದೇನಪ್ಪ ಅಂದರೆ, ಹಿಂದಿನ ಸರ್ಕಾರಗಳು ಯಾವ ರೀತಿ ಹೋರಾಟ ಬೆಂಬಲ ಕೊಟ್ಟು ನಮ್ಮ ಹೋರಾಟಕ್ಕೆ ನ್ಯಾಯ ಕೊಡಲಿಕ್ಕೆ ಪ್ರಯತ್ನ ಪಟ್ಟರು, ಅದೇ ರೀತಿಯಾಗಿರ್ತಕ್ಕಂಥ ಬೆಂಬಲವನ್ನು, ಅದೇ ರೀತಿ ಸಹಕಾರವನ್ನು ಕೊಡೋಂಥ ಕೆಲಸವನ್ನು ತಾವು ಮಾಡಬೇಕು. ಯಾವುದೇ ಕಾರಣಕ್ಕೂ ಕಾನೂನಿನ ಮೂಲಕವಾಗಿ, ಪೊಲೀಸ್ ಇಲಾಖೆ ಮೂಲಕವಾಗಿ ಈ ಹೋರಾಟವನ್ನು ಹತ್ತಿಕ್ಕುವಂಥ ಪ್ರಯತ್ನ ಮಾಡಿದ್ದೆ ಆದರೆ ನಿಮ್ಮ ಮೇಲೆ ಇವತ್ತು ಪಂಚಮಸಾಲಿಗಳು ಯಾವ ನಂಬಿಕೆ ಇಟ್ಕೊಂಡು ನೀವು ಮತವನ್ನು ಹಾಕಿದಾರೋ, ಯಾವ ನಂಬಿಕೆ ಇಟ್ಕೊಂಡು ನಿಮಗೆ ಗೌರವ ಕೊಟ್ಟಿದ್ದಾರೋ ಆ ಗೌರವಕ್ಕೆ ಚ್ಯುತಿ ಬರುವಂಥ ಸಾಧ್ಯತೆ ಇದೆ. ಸರ್ಕಾರಕ್ಕೆ ಖಂಡಿತವಾಗಿ ಕೆಟ್ಟ ಹೆಸರು ಬರೋ ಸಾಧ್ಯತೆ ಇದೆ. ಅದಕ್ಕೆ ಅವಕಾಶ ಮಾಡಿಕೊಡ್ಬೇಡ್ರಿ. ಎಲ್ಲ ಸಮುದಾಯ ಹೋರಾಟಕ್ಕೆ ಯಾವ ರೀತಿ ನೀವು ಅವಕಾಶ ಮಾಡಿಕೊಡ್ತೀರಿ, ಅದೇ ಥರ ಪಂಚಮಸಾಲಿಗಳ ಮೀಸಲಾತಿಯ ನಾಲ್ಕು ವರ್ಷಗಳ ಹೋರಾಟಕ್ಕೂ ಸಹ ಶಾಂತಿಯಿಂದ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ರಿ. ನಾವು ಬೆಳಗ್ಗೆ ಹತ್ತು ಗಂಟೆಗೆ ಏನು ಬೆಳಗಾವಿಯ ಸುವರ್ಣ ವಿಧಾನಸೌಧ ಎದುರುಗಡೆ ಇರ್ತಕ್ಕಂಥ ಆ ಟೊಯೋಟಾ ಶೋರೂಮ್ ಪಕ್ಕ ಇರ್ತಕ್ಕಂಥ ವಿಶಾಲವಾದ ಪ್ರದೇಶದಲ್ಲಿ ನಾವೆಲ್ಲರೂ ಕೂಡ್ತೀವಿ. ಕೂತ್ಕೊಂಡು ಸಮಾಜದ ಬಗ್ಗೆ ಚರ್ಚೆ, ಚಿಂತನೆ, ಸರ್ಕಾರಕ್ಕೆ ಆಗ್ರಹ ಮಾಡ್ತೀವಿ. ಆ ನಂತರದಲ್ಲಿ ಸರ್ಕಾರಕ್ಕೆ ಒತ್ತಡ ಹಾಕೋ ದೃಷ್ಟಿಯಿಂದ ನಾವು ಮೌನವಾಗಿ ಶಾಂತಿ ರೀತಿಯಿಂದ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಿ ಒಂದು ದಿನದ ನಮ್ಮ ನೋವನ್ನು, ಆಗಿರ್ತಕ್ಕಂಥ ಅನ್ಯಾಯವನ್ನು, ಕೇಳಬೇಕಾಗಿರ್ತ ಹಕ್ಕನ್ನು ಸರ್ಕಾರಕ್ಕೆ ನಾವು ನಿವೇದನೆ ಮಾಡ್ತೀವಿ ಅಂತ ಮಾತು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಆ ದೃಷ್ಟಿಯಿಂದ ಇಡೀ ನಾಡಿನ ಎಲ್ಲ ನಮ್ಮ ಸಮಾಜ ಜನರಿಗೆ ಈ ಮೂಲಕ ನಮ್ಮ ಮನವಿ ಮಾಡ್ಕೊಳ್ತೀನಿ. ನಾಲ್ಕು ವರ್ಷ ನೀವು ರೊಟ್ಟಿ ಬುತ್ತಿ ಕಟ್ಕೊಂಡು ಕೈಲಿ ಖರ್ಚು ಮಾಡ್ಕೊಂಡು ಈ ಹೋರಾಟ ಬೆಂಬಲ ಕೊಟ್ಟಿರಿ. ನಿಮ್ಮ ಋಣಭಾರ ಸಹ ನಮ್ಮೆಲ್ಲ ಇದೆ. ಈ ಮೀಸಲಾತಿ ಆದೇಶ ಪತ್ರ ಕೈಲಿ ಸಿಗೋರಿಗೆ ಹೋರಾಟ ಅಂತ ಏನು ಪ್ರಮಾಣ ಮಾಡೀವಿ, ಅದು ಸಿಗೋರಿಗೆ ಹೋರಾಟ ಅಂತ ಹೇಳಿದೀವಿ. ಆ ಪ್ರಕಾರವಾಗಿ ಹತ್ತನೇ ತಾರೀಕು ನಡೆಯುವಂಥ ಚಳುವಳಿಗೆ ಪ್ರತಿಯೊಬ್ಬ ಮನೆಯಿಂದಲೂ ಸಹ ನೀವೆಲ್ಲರೂ ಸಹ ಹೋರಾಟಕ್ಕೆ ರಾಯಣ್ಣನಂತೆ ಬರಬೇಕು. ಪ್ರತಿಯೊಬ್ಬ ತಾಯಂದಿರು ಚೆನ್ನಮ್ಮನಂತೆ ಹೋರಾಟಕ್ಕೆ ಬರಬೇಕು. ಪ್ರತಿ ಊರಿಂದ ಸಹ ಕನಿಷ್ಠ ಅಂದ್ರೆ ಸಹ ಹತ್ತು ವೆಹಿಕಲಲ್ಲಿ ಜನ ಕರ್ಕೊಂಡ್ಬರ್ಬೇಕು. ಒಂದಾದ್ರೂ ಟ್ರ್ಯಾಕ್ಟರ್ ತೆಗೆದುಕೊಂಡು ಹೋರಾಟಕ್ಕೆ ಬರಬೇಕು. ಯಾವುದೇ ವದಂತಿಗಳಿಗೆ ಅವಕಾಶ ಮಾಡಿಕೊಳ್ಳಾರ್ದೇ ಸೂರ್ಯಚಂದ್ರ ಹುಟ್ಟೋದು ಎಷ್ಟು ಸತ್ಯನೋ, ಹತ್ತನೇ ತಾರೀಕು ಬೆಳಗಾವಿಯ ವಿಧಾನಸೌಧ ಮುಂಭಾಗದಲ್ಲಿ ಶಕ್ತಿ ಪ್ರದರ್ಶನ ಮಾಡೋದು ಅಷ್ಟೇ ಸತ್ಯ, ಸರ್ಕಾರ ಸ್ಪಂದನೆ ಮಾಡದೆ ಹೋದ್ರೆ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕೋದು ಅಷ್ಟೇ ಸತ್ಯ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛೆ ಪಡ್ತೀನಿ. ನಮ್ಮ ಸಮುದಾಯದ ಎಲ್ಲ ಜನಪ್ರತಿನಿಧಿಗಳು ಇದನ್ನೇ ನಿಮಗೆ ಆಮಂತ್ರಣ, ಇದು ನಿಮ್ಮ ಹೋರಾಟ, ನೀವೆಲ್ಲ ಸೇರ್ಕೊಂಡು ಕಟ್ಟಿರ್ತಕ್ಕ ಹೋರಾಟ ಇದುವೇ ನಮ್ಮ ಆಮಂತ್ರ ತಿಳ್ಕೊಂಡು ನೀವೆಲ್ಲರೂ ಹಾಲಿ ಮಾ ಜನಪ್ರತಿನಿಧಿಗಳು ಅವತ್ತೆಲ್ಲರೂ ನಮ್ಮ ಹೋರಾಟ ಜೊತೆಗಿರಬೇಕು. ನಮ್ಮ ಮುಂಭಾಗದಲ್ಲಿ ವಕೀಲ ಇಡ್ತಾರೆ, ಹಿಂಭಾಗದಲ್ಲಿ ನಾವು ಇಡ್ತೀವಿ, ನಮ್ಮ ಹಿಂಭಾಗದಲ್ಲಿ ಟ್ರ್ಯಾಕ್ಟರ್ ಇಡ್ತಾರೆ. ಎಲ್ಲ ನಮ್ಮ ಜನಪ್ರತಿನಿಧಿಗಳು ವಿಧಾನಸೌಧ ಅಧಿವೇಶನದಲ್ಲಿ ಮರುದಿರ ನೀವು ಮಾತಾಡ್ರಿ. ಅವತ್ತು ಮಾತ್ರ ಪ್ರತಿಯೊಬ್ಬರು ಸಹ ಹಾಲಿ ಮಾಜಿ ಅದು ಜೆಡ್ ಪಿಯಿಂದ ಹಿಡ್ಕೊಂಡು ಲೋಕಸಭಾ ಸದಸ್ಯರವರೆಗೂ ಸಚಿವರವರೆಗೂ ಎಲ್ಲ ಜನಪ್ರತಿನಿಧಿಗಳು ಕಡ್ಡಾಯವಾಗಿ ತಾವೆಲ್ಲರೂ ಹಾಜರಿರಬೇಕು. ನೀವೇನಾದರೂ ಅವತ್ತು ಬರುವಂಥದ್ದು ವಿಳಂಬ ಆದರೆ, ಬರಲಿಕ್ಕೆ ಏನಾದರೂ ನೆಪವಡ್ಡಿ ತಪ್ಪಿಸೋ ಪ್ರಯತ್ನ ಮಾಡಿದರೆ, ಇದುವರೆಗೆ ನಿಮ್ಮ ಮೇಲೆ ಏನು ಜನ ನಂಬಿಕೆ ಇಟ್ಟಿದ್ದಾರೆ, ವಿಶ್ವಾಸ ಇಟ್ಟಿದ್ದಾರೆ, ಅದಕ್ಕೆ ಭಾಳ ದೊಡ್ಡ ಅಗೌರವ ಆಗುವಂಥ ಸಾಧ್ಯತೆ ಬರುತ್ತೆ ಅನ್ನುವಂಥ ಕಿವಿ ಮಾತ್ರ ನಮ್ಮ ಜನಪ್ರತಿನಿಧಿಗಳಿಗೆ ಇಚ್ಛೆ ಪಡ್ತೀನಿ. ಬರುವಂಥ ಎಲ್ಲ ಸಮಾಜ ಬಾಂಧವರಿಗೆ ಅವತ್ತು ಪ್ರಸಾದ ವ್ಯವಸ್ಥೆಯನ್ನು ಸಹ ಮಾಡಬೇಕು ಅಂತೇಳಿ ನಾವೆಲ್ಲರೂ ಕೂಡ್ಕೊಂಡು ಸಭೆಯೊಳಗೆ ತೀರ್ಮಾನ ಮಾಡಲಾಗಿದೆ. ಹಾಗಾಗಿ ನಾಡಿನ ಜನತೆ ನೀವೆಲ್ಲರೂ ಶಾಂತ ರೀತಿಯಿಂದ ನಿಮ್ಮ ವಾಹನಗಳ ಮೂಲಕವಾಗಿ, ಟ್ರ್ಯಾಕ್ಟರ್ಗಳ ಮೂಲಕವಾಗಿ ಹತ್ತು ಗಂಟೆಗೆ ಹತ್ತನೇ ತಾರೀಕು ಮಂಗಳವಾರ ದಿವಸ ಟೊಯೋಟಾ ಶೋರೂಮ್ ಪಕ್ಕದಲ್ಲಿರ್ತಕ್ಕಂಥ ಆ ಪ್ರದೇಶಕ್ಕೆ ತಾವೆಲ್ಲರೂ ಬರಬೇಕು ಅಂತೇಳಿ ಈ ಮೂಲಕ ಮಾಧ್ಯಮಗೋಷ್ಠಿ ಮೂಲಕ ಮನವಿ ಮಾಡಿಕೊಂಡು, ಈಗಾಗಲೇ ಇದಕ್ಕೆ ಪೂರ್ವಭಾವಿಯಾಗಿ ಇವತ್ತು ಬೆಳಗಾವಿಯಲ್ಲಿ ನಮ್ಮ ಬೆಳಗಾವಿ ಬೆಳಗಾವಿ ಜಿಲ್ಲೆಯ ಎಲ್ಲ ತಾಲೂಕು ಅಧ್ಯಕ್ಷಗಳ ಸಭೆ ಕರೆದು ತುಂಬ ಚೆನ್ನಾಗಿ ಚರ್ಚೆ ಮಾಡಿದ್ದೀವಿ. ನಮಗೆ ಈಗಿರುವ ಮಾಹಿತಿ ಪ್ರಕಾರ ಲಕ್ಷಾಂತರ ಸಂಖ್ಯೆಯಲ್ಲಿ ಜನ ಸ್ವಯಂ ಸ್ಫೂರ್ತಿಯಿಂದ ಹೋರಾಟಕ್ಕೆ ಧುಮುಕ್ತಿದ್ದಾರೆ. ಹಳ್ಳಿ ಹಳ್ಳಿಯಲ್ಲಿ ತಾವೇ ಸ್ವಯಂ ಸಭೆ ಮಾಡ್ತಿದ್ದಾರೆ. ನಾವು ಜಿಲ್ಲಾ ಪ್ರವಾಸ ಮಾಡಿ ಸಭೆ ಮಾಡಿದ್ದೀನಿ. ನಮ್ಮ ಖಾನಾಪುರ ತಾಲೂಕು, ಚೆನ್ನಮ್ಮನ ಕಿತ್ತೂರು ತಾಲೂಕು, ಬೈಲಹೊಂಗಲ ತಾಲೂಕು ಮತ್ತು ಬೆಳಗಾವಿ ಗ್ರಾಮೀಣ ತಾಲೂಕಿನ ಜನ ಸ್ವಯಂ ಸ್ಫೂರ್ತಿಯಿಂದ ಸಹ ಬರಲಿಕ್ಕೆ ಸಭೆಗಳು ಮಾಡಿಕೊಂಡು ಹೆಚ್ಚಿನ ಸಂಖ್ಯೆಯಲ್ಲಿ ಟ್ರ್ಯಾಕ್ಟರ್ ತರುವಂಥ ಪ್ರಯತ್ನ ಅವರು ಮಾಡ್ತಿದ್ರೆ. ಒಟ್ಟಾರೆ ಶಾಂತ ರೀತಿಯಿಂದ ಮಾಡುವಂತಹ ಸಾಮಾಜಿಕ ನ್ಯಾಯದ ಪರವಾಗಿರ್ತಕ್ಕಂಥ ಅಂಬೇಡ್ಕರ್ ಅವರ ಆಶಯಕ್ಕೆ ಅನುಗುಣವಾಗಿರ್ತಕ್ಕಂಥ ಹೋರಾಟಕ್ಕೆ ತಡೆ ಹಿಡಿಯುವಂಥ ಪ್ರಯತ್ನವನ್ನು ಸರ್ಕಾರ ಮಾಡಬಾರ್ದು. ನೀವೇನಾದ್ರು ತಡೆ ಹಿಡಿಯುವಂಥ ಪ್ರಯತ್ನ ಮಾಡಿದ್ರೆ ಅದಕ್ಕೆ ಹತ್ತು ಪಟ್ಟು ಜನ ಸ್ವಯಂ ಸ್ಫೂರ್ತಿಯಿಂದ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವಂಥ ಸಂದರ್ಭ ಬರ್ಬೋದು ಎನ್ನುವಂಥ ಎಚ್ಚರಿಕೆ ಮಾತ್ರ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಇಂಥ ಹೋರಾಟಕ್ಕೆ ತಾವು ಸರ್ಕಾರ ಬೆಂಬಲ ಕೊಟ್ಟು ನಮ್ಮ ನ್ಯಾಯವನ್ನ ಈಡೇರಿಸೋ ಪ್ರಯತ್ನವನ್ನು ಸರ್ಕಾರ ಮಾಡಬೇಕು ಅಂತೇಳಿ ಈ ಮಾಧ್ಯಮಗೋಷ್ಠಿಯ ಮೂಲಕ ಹೋಗಿ ನಾನು ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತೀನಿ. ಲಕ್ಷಾಂತರ ಸಂಖ್ಯೆಯಲ್ಲಿ ಸಮಾಜ ಬಾಂಧವರು ತಾವೆಲ್ಲ ಬರಬೇಕು ಅಂತೇಳಿ ಮತ್ತೊಮ್ಮೆ ಶ್ರೀಪೀಠದಿಂದ ಮತ್ತು ಹೋರಾಟ ಸಮಿತಿ ಪರವಾಗಿ ನಾವು ಮನವಿ ಮಾಡಿಕೊಂಡು ಎರಡು ಮಾತು ಮುಗಿಸ್ತೀನಿ. ಶರಣು ಶರಣಾರ್ಥಿಗಳು.
ಸರ್, ತಮ್ಮ ಹೋರಾಟ ಪ್ರಾರಂಭ- ಪ್ರಾರಂಭದಲ್ಲಿ ಏನಿತ್ತು, ಆ ನಾಲ್ಕು ವರ್ಷದ ಹಿಂದೆ ಪಕ್ಷಾತೀತವಾಗಿತ್ತು. ಎಲ್ಲ ಬಿಜೆಪಿ ಅವರು ಬರ್ತಿದ್ರು, ಬಿಜೆಪಿ ಆಳುವ ಸರ್ಕಾರ ಮತ್ತು ವಿರೋಧ ಪಕ್ಷದ ಎರಡೂ ಬರ್ತಾ ಇತ್ತು. ಬಟ್ ಈ ಸಮಯದಲ್ಲಿ ನಿಮ್ಮ ಆಡ ಆಡಳಿತ ಪಕ್ಷ ನಿಮ್ಮ ಸಪೋರ್ಟಿಗೆ ಬರ್ತಾ ಇಲ್ಲ. ಅಲ್ಲಿ ವಿರೋಧ ಪಕ್ಷದವರು ಅದಾರ, ನಿಮ್ಮ ಸಮಾಜದ ಮುಖಂಡರಿದಾರ. ಆ ನಿಟ್ಟಿನಲ್ಲಿ ಸರ್ಕಾರಕ್ಕೆ ಏನ್ ಹೇಳಕ್ ಬಯಸ್ತೀರಿ ತಮ್ಮ?
ಇಲ್ಲ, ಈ ಹೋರಾಟದಲ್ಲಿ ಆಡಳಿತ ಪಕ್ಷದವರು ಅದಾರೆ, ವಿರೋಧ ಪಕ್ಷ ಎಲ್ಲರೂ ಅದಾರಲ್ಲ. ಆಡಳಿತ ಪಕ್ಷದ ಆ ಪಕ್ಷದ ಹಿರಿಯ ಮುಖಂಡರಾಗಿರ್ತಕ್ಕಂಥ ಎ ಬಿ ಪಾಟೀಲ್ ಇಲ್ಲೇ ಅದಾರೆ, ಮೃಣಾಲ್ ಹೆಬ್ಬಾಳ್ಕರ್ ಅವರು, ಅವರು ಆಡಳಿತ ಪಕ್ಷ ಇರ್ತಕ್ಕಂಥ ಯುವ ಮುಖಂಡರು ಅವರಿದ್ದಾರೆ.
ಸಚಿವರು ಶಾಸಕರು ಹೇಳ್ಬೇಕಿಲ್ಲ, ಸಚಿವರು ಶಾಸಕರಿದ್ದಾರೆ, ಅವ್ರು ಅವ್ರ ಮಕ್ಕಳು ಬೇಡ.
ಮತ್ತು ನಮ್ಮ ಹಾ ನೋಡ್ರಿ, ಇದು ನೋಡ್ರಿ ಮೀಸಲಾತಿ ಹೋರಾಟಪ್ಪ ಅಂದ್ರೆ ಇದು ನಿಂತ ನೀರಲ್ಲ. ಯಾರು ಎಲ್ರಿಗೂ ಬರ್ಲಿಕ್ಕೆ ಅಂತೀವಿ. ಬಿಟ್ಟು.
ನೋಡಿ, ಇದ್ದವ್ರು ಯಾರು ಶಾಸಕರಿಲ್ಲ.
ಹತ್ತನೇ ತಾರೀಕು ನನಗೇನು ವಿಶ್ವಾಸ ಇದೆಯಪ್ಪ, ಇವತ್ತಿನ ಮದುವೆಗಳು ಭಾಳ ಇರ್ಬೋದು, ಮದುವೆಗಳು ಬಂದ್ರ ಕಾರಣಕ್ಕೆ ಬರ್ಲಿಕ್ಕೆ ಆಗದೆ ಇರ್ಬೋದು. ಈಗಾಗಲೇ ನಮ್ಮ ಚಳವಳಿಯ ಹೋರಾಟಕ್ಕೆ ವಿನಯ್ ಕುಲಕರ್ಣಿ ಅವರು ಸಹ ಪ್ರಸಾದ ವ್ಯವಸ್ಥೆ ಮಾಡ್ತೀವಿ ಅಂತೇಳಿ ನನಗೆ ಅವಕಾಶ ಕೊಟ್ಟು ನಾ ಮಾಡಿಸ್ತೀವಿ ಅಂತಾರೆ. ರಾಜು ಕಾಗೆ ಅವರು, ಲಕ್ಷ್ಮೀ ಹೆಬ್ಬಾಳ್ಕರ್ ಸಮಾನ್ಯ ಫೋನ್ ಮಾಡಿ ನನ್ನ ಮಗನ ನಿಮ್ಮ ಜೊತೆ ಕಳಿಸೋ ಹೋರಾಟದ ಸಂಪೂರ್ಣ ದುಡುಕಿ ಅಂತ ಎಲ್ಲರೂ ಬರ್ತಾ ಬರ್ತಾರೆ. ಏನೋ ಆರಂಭದಲ್ಲಿ ಸ್ವಲ್ಪ ಮಟ್ಟಿಗೆ ರೂಲಿಂಗ್ ಪಾರ್ಟಿ ಐತಿ, ಏನೋ ತಪ್ಪು ತಿಳ್ಕೊಂಡ್ರೆ ಕಾರಣಕ್ಕೆ ಏನೋ ಹೇಳಿಕೆಗಳು ಕೊಟ್ಟಿರ್ಬೋದು. ಬಟ್ ನಾಳೆ ಮಾತ್ರ ಹತ್ತನೇ ತಾರೀಕಿಗೆ ಎಲ್ಲ ಮನಸ್ಸುಗಳು ಇಲ್ಲಿ ಬರ್ಲಿಕ್ಕೆ ಸಾಧ್ಯತೆ ಇದೆ, ಬಂದೇ ಬರ್ತಾರೆ.
ನಿಮ್ಮ ರಾಷ್ಟ್ರೀಯ
ಹಿಂದೆ ಯಡಿಯೂರಪ್ಪ ಸರ್ಕಾರದಲ್ಲಿ ಆರಂಭದಲ್ಲಿ ಕೆಲವು ಶಾಸಕರು ವಿರೋಧ ಮಾಡಿದ್ರು. ಆದರೆ ಬೆಂಗಳೂರು ಯಾವಾಗ ನಾವು ಪಾದಯಾತ್ರೆ ಸಮಾರೋಪ ಕೈಗೊಂಡಾಗ ಎಲ್ಲ ಶಾಸಕರು ಬಂದು ವೇದಿಕೆಯಲ್ಲಿ ಬೆಂಬಲ ಕೊಟ್ಟು ಭಾಗವಹಿಸಿ ಹೋರಾಟಕ್ಕೆ ಶಕ್ತಿ ಕೊಟ್ಟಿದ್ದು ಉದಾಹರಣೆ ಇದೆ. ಹಾಗೆ ಸಹಜ ಕೆಲವು ಹೋರಾಟದಲ್ಲಿ ಕೆಲವರು ಬರ್ತಾರೆ, ಮಾಜಿ ಇದ್ದ ಬರ್ಬೋದು, ಹಾಲಿದ್ದ ಬರದೇ ಇರ್ಬೋದು, ಕೆಲವು ಹಾಲಿ ಬಂದ ಬರ್ತಾರೆ, ಮಾಜಿದ್ದ ಬರದೇ ಇರ್ಬೋದು. ಅದು ಹೋರಾಟ ಮತ್ತು ನಿರಂತರ. ನಮ್ಮ ಹೋರಾಟ ಹೆಚ್ಚಾಗಿ ನಿಂತಿರ್ತಕ್ಕಂಥದ್ದು ಶ್ರೀಸಾಮಾನ್ಯರ ಮೇಲೆ, ಕೂಲಿಕಾರರ ಮೇಲೆ, ಹಮಾಲರ ಮೇಲೆ ಮತ್ತು ಕೃಷಿ ಕಾರ್ಮಿಕರ ಮೇಲೆ. ಅವ್ರು ನಂಬ್ಕೊಂಡು ಹೋರಾಟ ಮಾಡಕ್ಕೆ ಅವರು ಹೋರಾಟಕ್ಕಿಂತ ಎಲ್ಲ ನಾಯಕರುಗಳು ಪರೋಕ್ಷ
ನಿಮ್ಮ ರಾಷ್ಟ್ರೀಯ ಅಧ್ಯಕ್ಷರು ನಿಮ್ಮ ಮೇಲೆ ಒಂದು ಆರೋಪ ಮಾಡ್ತಾರೆ, ಏನಂತಂದ್ರೆ ತಾವು ಯತ್ನಾಳ್ ಅವರು ಕೈಬೊಂಬೆ ಕೈಗೊಂಬೆ ಆಗಿ ಪ್ರತಿಭಟನೆಗಳನ್ನು ಮಾಡ್ತಾ ಇದ್ರಿ.
ಪಾದಯಾತ್ರೆ ಕರ್ಕೊಂಡಾಗ ಅವತ್ತು ಬಿಜೆಪಿ ಕೆಲವು ಶಾಸಕರು ಕಾಶಪ್ಪನವ್ರ ಕೈಗೊಂಬೆ ಆದ್ರೆ ಶ್ರೀಗಳು ಅಂತ ನನಗೆ ಅಂತ ಇದ್ರು. ಅವೆಲ್ಲ ಕಾಮನ್ ಡೈಲಾಗ್, ಇಲ್ಲಿ ಬಂದು ಹಿಂಗೂ ಮಾತಾಡ್ತಾರೆ ಹಂಗೂ ಮಾತಾಡ್ತಾರೆ, ಅವೆಲ್ಲ ಸಾಮಾನ್ಯ, ಅದು ಏನು ಮಾಡೋಕ್ ಸಾಧ್ಯ ಇಲ್ಲ.
ಅಲ್ಲ, ಅವ್ನೇನೋ ವಜಾ ಮಾಡ್ತಾರ ಅಂದ್ರೆ ಅವ್ರ ರಾಷ್ಟ್ರೀಯ ಅಧ್ಯಕ್ಷ ಸ್ಥಾನ ಇದ್ರೆ ಅವ್ನೇನೋ ವಜಾ ಮಾಡ್ತಾರಾ
ಗುರುಜಿ, ಗುರುಜಿ ಪ್ರತಿಭಟನೆ ಓಕೆ.
ಏ ನೋಡ್ರಿ, ಅದು ಅದ್ರ ಬಗ್ಗೆ ಇಲ್ಲಿ ಮಾತಾಡಿ.
ಅಥವಾ ಹೇಗೆ?
ಈಗ ನೋಡ್ರಿ, ಆರಂಭದಲ್ಲಿ ಪಾಪ ಅವ್ರಿಗೆ ಏನಾಗೈತಿ, ಶಾಸಕರಾಗಿರೋ ಕಾರಣಕ್ಕೆ ಸಿ ಎಮ್ ಎಲ್ ಭಾಳ ಪ್ರೀತಿ ಕಾರಣಕ್ಕೆ ಮಾತಾಡ್ತಾರೆ. ಬಟ್ ಅವ್ರ ಮನಸ್ಸು ಮಾತ್ರ ನಮ್ಮ ಜೊತೆ ಇದೆ ಅಂತ ನಾನು ಅನ್ಕೊಂಡಿದ್ದೀನಿ. ನಾಳೆ ಜನಶಕ್ತಿ ನೋಡಿ ಅವರೆಲ್ಲರೂ ಬರ್ತಾರೆ. ಹಾಗಾಗಿ ಏನೋ ಅವ್ರ ಬಗ್ಗೆ ಯಾರು ಸಹ ತಪ್ಪು
ಒಂಟೆ ಸಲಗ ಒಂಟೆ ಸಲಗದ ಹಾಗೆ ಮೊದಲಿಂದ ಯತ್ನಾಳ್ ಅವ್ರು ಮಾತ್ರ ಇದ್ರು ನಿಮ್ ಜೊತೆ, ಬಟ್ ಅವಾಗ ಅವ್ರು ವಿರೋಧ ಮಾಡಿದ್ರು, ಇವತ್ತು ನಿಮ್ ಜೊತೆ ಅವತ್ತಿಂದನೂ ಇವತ್ತಿನವರೆಗೆ ಇದ್ದಾರೆ, ಇವ್ರನ್ನ ಬೇಕು ಅಂತ ಹೋಗ್ತಾ ಇದ್ದಾರೆ.
ಹ್ಮ್
ಈಗ ರಾಷ್ಟ್ರೀಯ ಅಧ್ಯಕ್ಷ ಅವ್ರು ಮಾಡ್ಬೋದಾಗಿತ್ತಲ್ಲ.
ಅಲ್ಲ, ಅದನ್ನ ಅಧ್ಯಕ್ಷ ಮಾಡೋದು ಬಿಡೋ ವಿಚಾರವನ್ನ
ಅವ್ರ ಕೆಲಸ ಅದಾವ.
ಗುರುಜಿ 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 ಪ್ರತಿಭಟನೆ
ಅದನ್ನ ನಾವು ಈಗೇನು ಆ ವಿಷಯ ಇದು ಓನ್ಲಿ
ಈಗ ನಿಮ್ಮ ಪ್ರತಿಭಟನೆಯನ್ನ ವ್ಯವಸ್ಥಿತವಾಗಿ ಹತ್ತಿಕ್ಕುವಂತಹ ಒಂದು ಷಡ್ಯಂತ್ರ ಒಳಗಡೆ ನಡೆದಿದೆ
ಓಕೆ.
ನಡೀತೈತೆ. ಹೌದು,
ಅನ್ನೋದು ನಿಮಗೂ ಗೊತ್ತಿರುವಂತದ್ದು.
ಖಂಡಿತ
ಖಂಡಿತ ಖಂಡಿತ ಖಂಡಿತ.
ಸೊ ಇದಕ್ಕೇನು ಹೇಳ್ತೀರಿ? ಮುತ್ತಿಗೆಗೆ ಅವಕಾಶ ಕೊಡಲ್ಲ.
ನಾನು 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 ಹೇಳಕ್ಕೆ ಇಚ್ಛೆಪಡ್ತೀನಿ, ನಮ್ಮ ತಲೆಗೆ ಒಂದು ಮೂರು ಲಕ್ಷ ಮಂದಿ ಕೊಡ್ಬೇಕಂತ ಐತಿ. ಸರ್ಕಾರ ಎದುರಿಸಿ ಬೆದರಿಸಿ ಮಾಡಿದ್ರೆ ಕನಿಷ್ಠ ಒಂದು ಒಂದು ಲಕ್ಷ ಕೊಡ್ತಾರೆ. ನಿಮ್ ಕೇಸ್ ಹಾಕ್ತೇವೆ ಅಂದ್ರೆ ಕೊನೆ ಮೂವತ್ತು ಸಾವಿರ ಕೊಡ್ತಾರೆ. ಕೊನೆ ನಿಮ್ಮ ಅರೆಸ್ಟ್ ಮಾಡ್ತೀವಿ, ಗೋಲಿ ಮಾಡ್ತೀವಿ, ಕೊನೆ ಮುನ್ನೂರು ಮಂದಿ ಕೂಡ ಒಟ್ಟು ವಿಧಾನಸಭೆ ಮುತ್ತಿಗೆ ಹಾಕ್ಲಿಕ್ಕೆ ನಾವೆಲ್ಲ ಭದ್ರದೇವಿ. ಸೂರ್ಯಚಂದ್ರ ಹುಟ್ಟದ ಅಲ್ಲ, ಅವ್ರು ಬೇಕಾದ ಷಡ್ಯಂತ್ರ ಮಾಡಲಿ, ನಾವು ಚೆನ್ನಮ್ಮನ ಮಕ್ಕಳದೇವಿ ಅಂತ ಬ್ರಿಟಿಷ್ ಷಡ್ಯಂತ್ರ ಮಾಡಿದಾಗ ಚೆನ್ನಮ್ಮ ಹರಹರ ಮಹಾದೇವ ಅಂತೇಳಿ ದೇಶಕ್ಕೆ ಸ್ವಾತಂತ್ರ್ಯ ಕೊಟ್ಟಿರ್ತಕ್ಕಂಥ ಇತಿಹಾಸ ನಮ್ಮದಾಗಿದೆ.
ಅಂದ್ರೆ ಷಡ್ಯಂತ್ರ ಮಾಡಿದವ್ರು ಈಸಿಯಾಗಿ ತಡೆದ್ರು ಅನ್ನುವಂಥ
ಸರ್ಕಾರ ಅಂತ ಕುತಂತ್ರ ಮಾಡಿದ್ರೆ, ಸರ್ಕಾರ ಆ ರೀತಿ ಇರ್ತಕ್ಕಂಥ ಹತ್ತಿಕ್ಕೋ ಪ್ರಯತ್ನ ಮಾಡಿದ್ರೆ, ನಾನು ಮೊನ್ನೆ ದಿವಸ ಹೇಳಿದೀನಿ, ಎರಡನೇ ನರಗುಂದ ಬಂಡೆ ಆಗ್ಲಿಕ್ಕೆ ನೀವೇ ಪರೋಕ್ಷ ಕಾರಣ ಆಗ್ತೀರಿ. ಏನೋ ಅನಾಹುತ ಆದ್ರೆ ಸರ್ಕಾರ ನೇರ ಹೊಣೆಗಾರ ಅಂತ ಎಚ್ಚರಿಕೆ ಮಾತು ಹೇಳಕ್ಕೆ ಇಚ್ಛೆಪಡ್ತೀನಿ.
ಅಲ್ಲ, ನಿಮ್ಮಲ್ಲಿ ಷಡ್ಯಂತ್ರ ಮಾಡುವಂತ ಮಲ್ಲಪ್ಪ ಶೆಟ್ಟಿ ಆದ್ರೂ ಯಾರು ಅಂತ
ಅದು ಎಲ್ಲ ಕಾಲದ ಇದ್ದೇ ಅದ ಮಲ್ಲಪ್ಪ ಶೆಟ್ಟಿಗಳು. ಅವ್ರ ಮನಸ್ಸುಗಳು ಪರಿವರ್ತನೆ ಆಗ್ತವೆ ನಂತರದಲ್ಲಿ. ಆರಂಭದಲ್ಲಿ ಯಾವುದೋ ಒಂದು ಕಾರಣಕ್ಕೆ ಮಾಡ್ಬೋದು, ಮನಸ್ಸುಗಳು ಪರಿವರ್ತನೆ ಆಗಲಿ ಅಂತ ನಾನು ಬಯಸ್ತೇನೆ. ಆದ್ರೆ ನಮ್ಮ ಪ್ರಾಮಾಣಿಕ ಹೋರಾಟಕ್ಕೆ ದೇವರೇ ನಮ್ಮ ಜೊತೆಗೆ ಅದಾನೆ. ಇಂಥ ಯಾವ ಸಹ ಯಾವುದೇ
ಗುರುಜಿ ಪ್ರತಿಭಟನೆ ಓಕೆ, ಟ್ರ್ಯಾಕ್ಟರ್ಗಳು ಯಾಕೆ ಅಂತ?
ಮಂತ್ರಿಮಂಡಲ ಪುನರಚನೆ ಆಗಿದ್ದು ಪರಿವರ್ತನೆ ಆಗತ್ತೆ.
ಆ
ಪ್ರತಿಭಟನೆ ಓಕೆ, ಟ್ರ್ಯಾಕ್ಟರ್ಗಳು ಯಾಕೆ ಅಂತ.
ಟ್ಯಾಕ್ಟ್ರಿ ಒಂದು ಹೊಸ ಮಾದರಿ ಹೋರಾಟ ಅಂತ, ಟ್ಯಾಕ್ಟ್ರಿ ಹೋರಾಟ. ಯಾಕಂದ್ರೆ ಪ್ರತಿಭಟನೆ ಕಾಮನ್ ಆಗೈತಿ, ಒಂದು ಜನರಿಗೆ ಹೊಸತನ ಇರಲಿ, ಸರ್ಕಾರಕ್ಕೆ ಒಂದು ಹೊಸ ಸ್ವರೂಪ ಇರಲಿ ಅನ್ನೋ ಕಾರಣಕ್ಕೆ ಟ್ಯಾಕ್ಟ್ರಿ ರೀತಿಯಾಗಿರ್ತಕ್ಕಂಥ ಹೋರಾಟ. ನಮ್ಮ ರೈತರು
ರಾಷ್ಟ್ರೀಯ ಹೆದ್ದಾರಿ ನಾಲ್ಕಿದೆ, ಅಲ್ಲಿ ಏನಂದರೆ ಬಹಳಷ್ಟು ತೊಂದರೆ ಆಗುತ್ತೆ, ತಾವು ಬಹಳಷ್ಟು ಜನರಿಗೆ ತೊಂದರೆ ಮಾಡಕ್ಕೆ.
ಅಲ್ಲ ತೊಂದರೆ ಆಗ್ಬೇಡಪ್ಪ, ಸರ್ಕಾರ ಈಗಲೂ ಕಾಲು ಮಿಂಚಿಲ್ಲ. ಟು ಎ ಮೀಸಲಾತಿಯನ್ನ ಕ್ಯಾಬಿನೆಟ್ ಇಟ್ಟು ಅನೌನ್ಸ್ಮೆಂಟ್ ನಿರ್ಣಯ ಮಾಡಿಕೊಟ್ರಪ್ಪ ಅಂದರೆ ಅಂತ ಅವಕಾಶ ಮಾಡ್ಕೋ ಅವಕಾಶ ಸಾಧ್ಯ ಇರಲಿಲ್ಲ.
ಈಗ ಟೋಲ್ ಟೋಲ್ ಗೇಟ್ಗಳಲ್ಲಿ ಟ್ರ್ಯಾಕ್ಟರ್ಗಳನ್ನ ತಡೆ ಹಿಡಿಯುವಂತ ಹೇಳ್ತಾ ಇದಾರೆ.
ತಡಿ ತಡಿತೇವೆ ಅಂತ ಹೇಳಿ
ಅದಕ್ಕೆ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ವೇದಿಕೆ ಮೂಲಕ ಆಗ್ರಹ ಮಾಡ್ತೀನಿ.
ಅವ್ರಿಗೆ ಏನ್ ಹೇಳಕ್ ಬಯಸ್ತೀರಾ?
ಹಿಂದಿನ ಸರ್ಕಾರಗಳು ಹೆಂಗೆ ಸಹಕಾರ ಕೊಡ್ಕೊಂತ ಬಂದಾರೆ, ಇವತ್ತು ಸ್ವತಃ ಬಸವರಾಜ ಬೊಮ್ಮಾಯಿ ಮನೆ ಮುಂದೆ ಎರಡು ಬಾರಿ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಿ ಮನೆ ಮುತ್ತಿಗೆ ಹಾಕಿದ್ರು. ನಮ್ಮಲ್ಲಿ ಯಾರ ಮೇಲೆ ಕ್ರಮ ಕೈಗೊಳ್ಳಿಲ್ಲ, ಒಂದು ಕೇಸು ಬೀಳಿಲ್ಲ. ಯಾಕಂದ್ರೆ ಹೋರಾಟ ಬೆಂಬಲ ಕೊಟ್ಟಿದ್ರು. ನಮ್ಮ ಉದ್ದೇಶ ಏನಪ್ಪ ಅಂದ್ರೆ ಇದು ಹೋರಾಟ ಯಾವುದೇ ಸರ್ಕಾರ, ಯಾವುದೇ ವ್ಯಕ್ತಿ, ಯಾವುದೇ ಪಕ್ಷದ ವಿರುದ್ಧ ಹೋರಾಟ ಅಲ್ಲ, ನಮ್ಮ ಸಮಾಜದ ಮಕ್ಕಳ ಪರವಾಗಿರ್ತಕ್ಕ ಹೋರಾಟ. ಆ ಸರ್ಕಾರದಲ್ಲಿ ಯಾರೇ ಮುಖ್ಯಮಂತ್ರಿ ಇರಲಿ ನಮ್ಮ ಅಕ್ಕನ ಕೇಳ್ತೀವಿ, ಕೊಡುವಂಥ ಜವಾಬ್ದಾರಿ ಅವ್ರಿಗೆ ಬಿಟ್ಟಿರ್ತಕ್ಕಂಥದ್ದು. ಹಾಗೆ ಇದು ವಿನೂತನವಾದಂಥ ಹೋರಾಟ. ಈ ಹೋರಾಟಕ್ಕೂ ನೀವು ನ್ಯಾಯಯುತವಾಗಿ ಬೆಂಬಲ ಕೊಡುವಂಥ ಕೆಲಸವನ್ನು ಸರ್ಕಾರ ಮಾಡಲಿ, ವಿನಾಕಾರಣ ಹತ್ತಿಕ್ಕೋ ಪ್ರಯತ್ನ ಮಾಡಬಾರ್ದು ಅಂತೇಳಿ ನಾನು ನೇರವಾಗಿ ಸರ್ಕಾರ ಕೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಈ ಸರ್ಕಾರಕ್ಕೆ ಭಯ ಇದೆಯಾ? ನಿಮ್ದು ಏನಾದ್ರೂ ಭಯ ಕಾಡ್ತಾ ಇದೆಯಾ?
ಮತ್ತೆ ಭಯದ ಕಾರಣಕ್ಕೆ ಹಿಂಗೆಲ್ಲ ಫೋನಲ್ಲಿ ಅರೆಸ್ಟ್ಮೆಂಟ್ ಮಾಡೋದು, ಒತ್ತಡ ಹಾಕೋದು, ನಮ್ಮ ಕಾರ್ಯಕರ್ತರಿಗೆ ಕರೆದು ಮಾತಾಡೋದು, ಸರ್ಕಾರಕ್ಕೆ ಭಯ ಇದೆ. ನೀವು ಭಯ ಪಡ್ಕೊಂಡು ಹೋಗ್ಬೇಡ್ರಿ, ನಮ್ಮ ಬಗ್ಗೆ ಗೌರವ ಇಟ್ಕೊಳ್ಳಿ, ನೀವು ನಮ್ಮ ಸಮಾಜದ ಬಗ್ಗೆ ಗೌರವ ಇಟ್ಕೊಳ್ಳಿ, ನಾವು ನಿಮ್ಮ ಮೇಲೆ ಗೌರವ ಇಟ್ಕೊಳ್ತೀವಿ. ಹಿಂದಿನ ಸರ್ಕಾರಕ್ಕೆ ನಮ್ಮ ಸಮಾಜದ ಮೇಲೆ ಗೌರವನೇ ಇತ್ತು, ಎಲ್ಲೇ ಒಂದು ಕಡೆ ಭಯನೇ ಇತ್ತು. ಹಾಗೆ ನೀವು ನಮ್ಮ ಸಮಾಜದ ಮೇಲೆ ಭಯ ಪಡ್ಕೊಂಡಿದ್ರಿ, ಭಯ ಪಡ್ಕೊಂಡು ಗೌರವ ಇಟ್ಕೊಂಡು ಪ್ರೀತಿಯಿಂದ ಪ್ರೀತಿ ಮೂಲಕ ನ್ಯಾಯ ಕೊಡೋ ಕೆಲಸ ಮಾಡಿ ಅಂತೇಳಿ ನಾನು ಮುಖ್ಯಮಂತ್ರಿ ಹೇಳಿಕ್ಕೆ ಇಚ್ಛೆ ಪಡ್ತೀನಿ.
ಸ್ವಾಮೀಜಿ, ಈಗ ಬಿಜೆಪಿಯಲ್ಲಿ ಇದ್ದ ಸಮಯದಲ್ಲಿ ಯತ್ನಾಳ್ ಅವ್ರ ಸರ್ಕಾರದಲ್ಲಿ ಹೋಗಿ ದುಡಿತಾ ಇದ್ರು, ಅಂಥವ್ರು ಯಾಕೆ ಕಾಂಗ್ರೆಸ್ ಕಾಣಿಸ್ತಾ ಇಲ್ಲ?
ಅಲ್ಲ, ಅಂಥ ಶಕ್ತಿ ಬರಲಿ ಅಂತೇಳಿ ನಾನು ದೇವ್ರಿಗೆ ಪ್ರಾರ್ಥನೆ ಮಾಡ್ತೇನೆ. ನಾನು ಮೊನ್ನೆ ಒಂದು ಮಾತು ಹೇಳಿದ್ದೇನೆ, ನಮ್ಮ ಹನ್ನೆರಡು ಜನ ಶಾಸಕರಿಗೆ ನಿಮಗೆ ಭಾಳ ದೊಡ್ಡ ಶಕ್ತಿ ಇದ್ರೆ ಬಸನಗೌಡರಂಗೆ ಉಗ್ರವ ಮಾತಾಡ್ರಿ, ಇಲ್ಲ ನಮ್ಮ ಸಚಿವರು ಇಬ್ಬರು ಅದಾರೆ ಅವ್ರಿಗೆ ಏನಕ್ಕೆ ಇಚ್ಛೆ ಪಡ್ತೀನಿ, ಸರ್ಕಾರ ಮತ್ತು ಸಮಾಜ ನಡುವೆ ಹೆಂಗೆ ಸಿ ಸಿ ಪಾಟೀಲ್ ಕೆಲಸ ಮಾಡಿದ್ರು, ಸಿ ಸಿ ಪಾಟೀಲ್ ಮಾದರಿಯಲ್ಲಿ ಸಂಧಾನಕಾರ್ಯ ಕೆಲಸ ಮಾಡ್ರಿ. ಇನ್ನು ನಮ್ಮ ಈರಣ್ಣ ಕರಡೆ ಅವರು, ಸಿದ್ದು ಸವದಿ, ಅರವಿಂದ್ ಬೆಲ್ಲದು, ಮಹೇಶ್ ಕುಮಟಳ್ಳಿ ಎಲ್ಲರೂ ಸರ್ಕಾರ ಮತ್ತು ಸಮಾಜ ನಡುವೆ ಸೌಹಾರ್ದತೆ ಚರ್ಚೆ ಮಾಡ್ತಿದ್ರು. ಶಾಸಕರುಗಳು ಈರಣ್ಣ ಕಡಾಡಿ ಮಾದರಿ ಮಾಡಲಿ, ಸಚಿವರಾದಂಥವ್ರು ಸಿ ಸಿ ಪಾಟೀಲ್ ಮಾಡಲಿ, ಇನ್ನು ಉಗ್ರ ಹೋರಾಟ ಮಾಡ್ರೆ ಬಸನಗೌಡ್ರಂಗೆ ಮಾಡ್ರಿ, ನಿಮ್ಗೆ ಇಷ್ಟು ಅವಕಾಶ ಐತಿ. ಒಟ್ಟಾರೆ ಅವ್ರ ಸರ್ಕಾರ ಇದ್ದಾಗ ಅವ್ರು ಹೆಂಗೆ ಎದುರಾಕೊಂಡು ಸಮಾಜ ಪರವಾಗಿ ನಿಂತ್ಕೊಂಡಿದ್ರು, ನಿಮ್ಮ ನೀವು ಎಷ್ಟೇ ಅವ್ರು ಬೈದ್ರು ಅವ್ರು ಸುಮ್ಮನೆ ಇರ್ತಿದ್ರು ಸರ್ಕಾರ ಕೇಳಿ ಅಂತ. ಹಂಗೆ ಇವ್ರು ಇವತ್ತು ಹೋರಾಟ ಮಾಡ್ಕೊಂಡು ನೀವತ್ತು ಮೌನವಾಗಿ ಬೆಂಬಲ ಕೊಡೋ ಕೆಲಸವನ್ನ ಎಲ್ಲರೂ ಮಾಡಲಿ ಅಂತ ಹೇಳಿಕ್ಕೆ ಇಚ್ಛೆಪಡ್ತೀನಿ.
ಪಂಚಮಸಾಲಿ ಸಮಾಜದ ಸಂಬಂಧಪಟ್ಟ ಬಹಳ ಜನ ಅಧಿಕಾರ ತಗೊಂಡ್ರು. ಈಗ ತಾವೇನು ಹೇಳ್ತಿದ್ರ, ಅದು ಅವ್ರ ಆಡಳಿತ ಪಕ್ಷ ಇದೆ, ಮುಜುಗರ ಆಗ್ತದೆ, ಅಲ್ಲಿ ಬರ್ಲಿಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ ಅಂತ. ಯತ್ನಾಳ್ ಗೌಡ್ರಾಗಿರ್ಬೋದು, ಸಿ ಸಿ ಪಾಟೀಲ್ ಅವರು ಅವಾಗ ಬಿಜೆಪಿ ಅವ್ರ ಆಡಳಿತ ಪಕ್ಷದಾಗಿದ್ರು, ನಿಮ್ ಜೊತೆಗಿದ್ರು.
ಹೌದು,
ಈಗ ಅವ್ರಿಗೆ ಮುಜುಗರ ಆಗ್ಲಿಲ್ಲ, ಮತ್ತೆ ಬೇರೆ ಪಕ್ಷ ಕಾಂಗ್ರೆಸ್ನವ್ರಿಗೆ ಯಾಕೆ ಮುಜುಗರ?
ಅಲ್ಲ ಮುಜುಗರ ಅವ್ರು ಅನ್ಕೊಳೋದು ಬೇಡ ಅಂತೇಳಿ ಈಗಲೂ ನಿಮ್ಮ ಕಾಲ ಮಿಂಚಿಲ್ಲ, ನಿಮ್ಮ ಆತ್ಮಾವಲೋಕನ ಮಾಡಿಕೊಂಡು ಇವತ್ತು ನೀವೇನಾದರೂ ಶಾಸಕರಾಗಿದ್ದೀರಿ, ನಿಗಮ ಮಂಡಳಿ ಅಧ್ಯಕ್ಷ ಆಗಿದ್ದೀರಪ್ಪ ಅಂದರೆ ನಿಮ್ಮ ವೈಯಕ್ತಿಕವಂತ ತಿಳ್ಕೊಂಡಿದ್ರೆ, ಆದರೆ ಈ ಮೀಸಲಾತಿ ಹೋರಾಟದ ಪರಿಣಾಮವಾಗಿ ನೀವೆಲ್ಲ ಅಂತ ಅವಕಾಶ ಪಡ್ಕೊಂಡಿದ್ದೀರಿ. ಈ ಸಮಾಜ ಋಣ ತೀರಿಸುವಂಥ ಅವಕಾಶಕ್ಕೆ ನೀವು ಪಾತ್ರ ಆಗಲಿ. ಹಿಂದೆ ಯಾವ ರೀತಿ ಮೈ ಚೆಲ್ಬಿಟ್ಟು ಮಾತಾಡ್ತಿದ್ರಿ, ಈಗಲೂ ಅದೇ ರೀತಿ ಮಾತಾಡ್ರಿ, ನಿಮ್ಮ ಮನಸ್ಸು ಪರಿವರ್ತನೆ ಆಗಲಿ ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಈ ಮೂಲಕ ಸಮಾಜ ನಿಮ್ಮ ಮೇಲೆ ನಂಬಿಕೆ ಇಟ್ಟಿದೆ, ನಂಬಿಕೆ ಉಳಿಸೋ ಪ್ರಯತ್ನವನ್ನು ಎಲ್ಲರೂ ಮಾಡಲಿ ಅಂತ ನಾನು ಕಿವಿ ಮಾತು ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಅಲ್ಲ ಗುರುಜಿ, ನಿಮ್ ಸಭೆಗೆ ಬರ್ಲಾರ್ದವ್ರು ಮಾತಾಡ್ತಾರಂತ ನಂಬಿಕೆ ಇದೆಯಾ?
ಮಾತಾಡ್ಲಿ ಅಂತ ಹೇಳ್ತೇನೆ, ಆ ಶಕ್ತಿ ಕೊಡ್ಲಿ ದೇವರವರಿಗಂತೆ.
ಮಾತಾಡಿದ್ರೆ ಅವ್ರಿಗೇನು ಸಮಾಜ ಸಾಕು, ಆ- ಆ
ಬೇಕ್ ಬೇಕಲ್ಲ ಸರ್, ಎಚ್ಚರಿಕೆ ಬೇಕು.
ಅಲ್ಲ,
ನೀವೇನ್
ರಾಜಕೀಯ ಸಮಸ್ಯೆ ಸಾಕು.
ನಾನು
ಹೇಳುದು ಕಾಂಗ್ರೆಸ್ ಅವ್ರ ಮೇಲೆ ಯಾಕೋ ಅತಿಯಾದ ಪ್ರೀತಿ ಐತಿ ಸ್ವಾಮಿಗಳ್ದು ಅಂತೇಳಿ.
ಪ್ರೀತಿ ಅಲ್ಲ, ಅವರಿಗೆ ಅವ್ರಿಗೆ ನಾನು ಎಚ್ಚರಿಕೆ ಕೊಡೋದು ಮಾಡಕ್ ಹೋಗಲ್ಲ. ಅವ್ರ ಮನಸ್ಸು ಪರಿವರ್ತನೆ ಆಗಲಿ. ನಾನೇನಾದ್ರು ಎಚ್ಚರಿಕೆ ಕೊಡೋಕೆ ಕೆಲಸ ಮಾಡಕ್ಕಲ್ಲ, ಅದು ನೀವು ಜನ ಉತ್ತರ ಕೊಡ್ತಾರೆ ಆಯಾ ಮತಕ್ಷೇತ್ರದ ಜನತೆ.
ಇಷ್ಟು ಮಂದಿ ಬಂದಿದ್ ಬಿಟ್ಟು ಒಬ್ಬ ಬರ್ಲದಕ್ಕೆ ಯಾಕೆ ಪ್ರಶ್ನೆ ಕೇಳ್ತಾರೆ?
ಅಲ್ಲ ಗುರುಜಿ, ಸದನದಲ್ಲಿ ಸದನದಲ್ಲಿ
ಅದು ಪ್ರಶ್ನೆ ಆಗಲ್ಲ. ನೀವೇ ನಿಮ್ಮ
ಅಧಿಕಾರದಾಗ ಇದ್ದಿರ್ಬೇಕು.
ಮಾತಾಡಬೇಕು ಹಾಗೆ ಅಂತ ಅವ್ರ ಮನೆ ಮನೆಗೆ ಹೋಗಿ ಪತ್ರವನ್ನು ಕೊಟ್ಟು ಬಂದಿದ್ವಿ,
ಸಂಖ್ಯೆ ಎಷ್ಟೈತಿ, ಅವ್ರ ಸಂಖ್ಯೆ ಕಡಿಮೆ ಐತಿ ಅಂತ ಹೇಳ್ತಾ ಇರೋದು ಅಷ್ಟೇ. ನಾವು ನಾವೆಲ್ಲ ನಿಮ್ಮ ಇದಕ್ಕೂ
ಅದಕ್ಕೆ ಅವ್ರ ಮನೆಗೆ ಹೋಗಿ ಪತ್ರ ಕೊಟ್ಟರು ಅವ್ರು ನಮಗೆ ಅದಕ್ಕೆ ವಕೀಲರ ಬೆನ್ನತ್ತಿದ್ವಿ ಇವ್ರ ಮುಖಾಂತರ.
ಆದ್ರೂ ಮಾತಾಡ್ಲಿಲ್ಲ ಅವರು.
ಅದಕ್ಕೆ ವಕೀಲರ ಮೂಲಕ ಒಂದು ಹಂತಕ್ಕೆ ಹೋರಾಟ ಆಗೈತಿ. ಈಗ ಶಾಸಕಾಂಗ ನಂಬಿದ್ದು ಕೈ ಕೊಟ್ಟರು, ಕಾರ್ಯಾಂಗ ಆ ಕೆಲಸ ನಮ್ಮ ಮಾತಿಗೆ ಕಿಮ್ಮತ್ತು ಕೊಡ್ಲಿ ಸರ್ಕಾರ, ನ್ಯಾಯಾಂಗ ನಂಬಿನಿ ಪತ್ರಿಕಾಂಗ ನಂಬಿನಿ, ನೀವಿಬ್ಬರು ನ್ಯಾಯ ಸಿಗುತ್ತೆ ಅಂತ ನಾವು ನಂಬಿಕೆ ಇಟ್ಕೊಂಡಿದ್ವಿ.
ಹೆಚ್ಚಿಗೆ ನಿಮ್ಮ ಮೇಲೆ ವಿಶ್ವಾಸ ಮರ.
ಗೌಡ್ರ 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 ಮಾತಾಡ್ರಿ.
ಈಗ ಸಭೆಯನ್ನು ಉದ್ದೇಶಿಸಿ.